ಈಗ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಹಲವಾರು ಪ್ರತಿಭೆಗಳು ಸೆಲೆಬ್ರಿಟಿಗಳಾಗಿದ್ದಾರೆ. ಅಂತ ಸೆಲೆಬ್ರಿಟಿಗಳ ಲೈಫಲ್ಲಿ ಅವರ ದಾಂಪತ್ಯ ಜೀವನದಲ್ಲಿ ಏರುಪೇರುಗಳಾಗ್ತಾ ಇದ್ದಾವೆ.
ಹ್ಞೂ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ? ಏನು ಏನು ಹೇಳ್ತೀರಾ ಅದಕ್ಕೆ? ಸೆಲೆಬ್ರಿಟಿಗಳ ಜೀವನ ಈ ಥರ ಏರುಪೇರು ಆಗ್ತಾ ಇರೋದ್ರ ಬಗ್ಗೆ?
ಸುಮ್ಕಿರೋ, ಎದುರಿಸ್ಬೇಡ. ಹಂಗೇನಿಲ್ಲ ಪೇ. ಏನಂದರೆ ನಾವು ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಈಗ ನನಗೂ ಬೇರೆಯವ್ರ ಲೈಫ್ಗೂ ಭಾರಿ ವ್ಯತ್ಯಾಸ ಇದೆ. ನಾವು ಮೂರ್ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಶಾಲೆಗೆ ಹೋಗ್ತಾಯಿದ್ದವರು, ಮೂರ್ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಎಸ್ಟೇಟಲ್ಲಿ ನಿಂಬೆಹಣ್ಣು ಕುಯ್ಸ್ಕೊಂಬಂದು ವ್ಯಾಪಾರ ಮಾಡ್ತಾಯಿದ್ದರು, ಹೊಲ ಉಳ್ತಿದ್ದವರು, ಟ್ರ್ಯಾಕ್ಟ್ರಲ್ಲಿ ಕೆಲಸ ಮಾಡ್ತಾಯಿದ್ದವನು, ಆಮೇಲೆ ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ದವರು, ಅದಾದಮೇಲೆ ಸ್ಟ್ರಗಲ್ ಮೇಲೆ ಸ್ಟ್ರಗಲ್, ಸ್ಟ್ರಗಲ್ ಮೇಲೆ ಸ್ಟ್ರಗಲ್ ಮಾಡ್ಕೊಂಬಂದಿರೋರು. ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಯಾಕೆಂದರೆ ಸೇಮ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ನನ್ನ ಹೆಂಡ್ತಿನೂ ಅಷ್ಟೇ ಕಷ್ಟಪಟ್ಟವಳೆ. ಒಂದೊಂದು ರೂಪಾಯಿಗೂ ಎಷ್ಟು ವ್ಯಾಲ್ಯೂ ಇದೆ ಅಂತ ನಮಗೆ ಗೊತ್ತು, ಕಣ್ಣೀರಿನ ಬೆಲೆ ಗೊತ್ತು. ಸೊ ಹಂಗಿರುವಾಗ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ಹೌದು, ನಿನ್ನೆ ಮೊನ್ನೆ
ಸೊ ನೀವು ಆಗ ನೀವು ಕೇಳ್ತಿರೋ ಪ್ರಶ್ನೆಗೂ ನಮಗೂ ಭಾರಿ ವ್ಯತ್ಯಾಸ ಇದೆ. ಅವ್ರ ಲೈಫೇ ಬೇರೆ, ನಮ್ಮ ಲೈಫೇ ಬೇರೆ. ನಾನು ಅವ್ರನ್ನ ಜಡ್ಜ್ ಮಾಡೋಕ್ಕಾಗಲ್ಲ, ಅವ್ರು ನನ್ನ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮದು ಅವ್ರದ್ದು ಲೈಫ್ ಸ್ಟೈಲೇ ಬೇರೆ ಥರ ಇದೆ ಅಲ್ವಾ? ತುಕ್ಕಾಲಿ ಅಂದ್ರೇ ಬೇರೆ, ಅವರೇ ಬೇರೆ ಅಲ್ವಾ?
ಹೌದಣ್ಣ, ಆದರೂ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು ಇಂಡಸ್ಟ್ರೀಲಿ, ಈಗ chandan shetty niveditha ಗೌಡದು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಹ್ಞೂ ಹ್ಞೂ ಒಪಿನಿಯನ್ ಅಂದ್ರೆ ನಾನು ಏನು ಹೇಳಪ್ಪ? ಯಾಕೆಂದರೆ ಗಂಡ ಅಲ್ಲಲ್ಲ, ನಾನು ಹೇಳ್ದೇನಂದ್ರೆ ಗಂಡ ಹೆಂಡ್ತಿ ಕಷ್ಟನೋ ಸುಖನೋ ಜೊತೆಯಾಗಿ ಅನ್ಯೋನ್ಯವಾಗಿರಬೇಕು, ಅದೇ ನಾವು ಆಸೆ ಪಡೋದು.
ಅಲ್ಲಲ್ಲ, ಅಂಥ ಸೆಲೆಬ್ರಿಟಿಗಳು ಒಂದು
ನಾನು ನೀನು ಕೇಳಿರೋ ಪ್ರಶ್ನೆಗೆ ಒಂದೇ ಹೇಳೋದು, ಭಗವಂತ ಮನಸ್ಸು ಮಾಡಿ ಅವ್ರ ಮನಸ್ಸನ್ನ ಚೇಂಜ್ ಮಾಡಿ ಇಬ್ಬರು ಒಂದಾಗಲಿ ಅನ್ನೋದೇ ನನ್ನ ಆಸೆ.
ಬಟ್ ಅವರು.
ಯಾಕೆಂದರೆ ತುಂಬ ವರ್ಷ ಜರ್ನಿ ಮಾಡಿದ್ದಾರೆ, ಆ ನೆನಪುಗಳು ಅಳಿಸೋಗ್ಬಾರ್ದು, ಜೊತೆಲಿರಬೇಕು ಅನ್ನೋದೇ ನನ್ನ ಆಸೆ. ಆ ಭಗವಂತನಲ್ಲಿ ಕೇಳ್ಕೊತೀನಿ, ಅವರಿಬ್ಬರು ಒಂದಾಗಲಿ ಅಷ್ಟೇ ನನ್ನ ಆಸೆ.